ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ranav Ksheera sagar. ಯುವ ಚಿತ್ರದಲ್ಲಿ ಖಳನಾಯಕ ನಟನಾಗಿ ಒಂದು ಪಾತ್ರ ನಿರ್ವಹಿಸಿದ್ದೀನಿ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಹಾಗೂ ನಿಮ್ಮ ಆಶೀರ್ವಾದಕ್ಕೆ ನಾನು ಎಂದೆಂದೂ ಧನ್ಯವಾದ ಹಾಗೂ ಚಿರಋಣಿ. ಇದು ಈ ಪಾತ್ರ ಕರ್ನಾಟಕದಲ್ಲಿ ಎಷ್ಟು ಜನರಿಗೆ ಈ ಪಾತ್ರ ಮಾಡ್ಬೇಕು ಅಂತ ಆಸೆ ಇರುತ್ತೆ, ಅದರಲ್ಲಿ ನನಗೆ ಬಂದಿರೋದು ಈ ಪಾತ್ರ ತುಂಬಾ ಖುಷಿ. ಹಾಗೂ ಆ ಭಗವಂತನ್ಗೆ, ನಮ್ಮ ತಂದೆ ತಾಯಿ ಆಶೀರ್ವಾದ, ಸಂತೋಷ್ ಸರ್, ಹೊಂಬಾಳೆ ಚಿತ್ರ, ವಿಜಯ್ ಸರ್ ಹಾಗೂ ಯುವ ಸರ್ ಮತ್ತು ಕುಟುಂಬಕ್ಕೆ ತುಂಬಾ ಧನ್ಯವಾದ. ಜೊತೆಗೆ ಸರ್, ನನಗೆ ಇಷ್ಟು ದಿನ ಯಾರ್ಯಾರು ನಮ್ಮ ಹುಡುಗರು, ನಮ್ಮ ಫ್ರೆಂಡ್ಸು, ಆಮೇಲೆ ನಮ್ಮ ಅಕ್ಕಪಕ್ಕದ ಮನೆಯವರು, ಇಡೀ ಪ್ರಪಂಚದಲ್ಲಿ ಯಾರ್ಯಾರು ನನಗೆ ಇಲ್ಲ ನೀನೊಬ್ಬ ಒಳ್ಳೆ ನಟ, ನೀನೊಂದ್ ಒಳ್ಳೆ ಸಿನಿಮಾ ಬೀಳ್ಬೇಕು ಅಂತ ಕೇಳ್ಕೊಳ್ತಿದ್ರು, ಅವ್ರಿಗೆಲ್ಲರಿಗೂ ಧನ್ಯವಾದ ಸರ್.
ಸರ್, ಹೊಂಬಾಳೆ ಪ್ರೊಡಕ್ಷನ್ ಅಲ್ಲಿ ನಿಮ್ಗೆ ಅವಕಾಶ ಸಿಕ್ಕಿದೆ, ಅದು ಯಾವ ತರ ಸಿಕ್ತು ಸರ್ ನಿಮ್ಗೆ?
ಸರ್, ನಾನು ಫಸ್ಟು ಒಂದು ಚಿಕ್ಕ ಫ್ಲಾಶ್ ಬ್ಯಾಕ್ ಅಂದ್ರೆ, ನಾವು ರಾಜ್ಕುಮಾರ ಅಭಿಮಾನಿ ಸರ್. ರಾಜ್ಕುಮಾರ ಸಿನಿಮಾ ನಂಗೆ ಫೇವ್ರೆಟ್ ಸಿನಿಮಾ. ಸೊ ಅದರಲ್ಲಿ ಅಪ್ಪು ಸರ್, ಸಂತೋಷ್ ಆನಂದರಾಮ್ ಸರ್ ಮತ್ತೆ ಹೊಂಬಾಳೆ ಫಿಲಮ್ಸ್, ಸೊ ಮೂರು ಕಾಂಬಿನೇಷನ್ ಇತ್ತು. ಈ ತರ ಕಾಂಬಿನೇಷನ್ ಮಾಡ್ಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಫಸ್ಟ್ ಸಿನಿಮಾ ಯುವರತ್ನ ಸಿಕ್ಕಿದ್ರು ಸರ್. ಆಡಿಷನ್ ಕೊಟ್ಟು ಯುವರತ್ನದಲ್ಲಿ ಒಂದು ಸ್ಟೂಡೆಂಟ್ ಪಾತ್ರ ಕೊಟ್ಟಿದ್ರು ಸಂತೋಷ್ ಸರ್. ಅದಾದ್ಮೇಲೆ ಆ ಟೀಮ್ ಜೊತೆ ಹಂಗೆ ಟಚ್ ಅಲ್ಲಿ ಇದ್ದೆ, ರೆಗ್ಯುಲರ್ ಫಾಲೋ ಅಪ್ಸ್ ಮಾಡ್ತಿದ್ದೆ, ಏನಾದ್ರು ನೆಕ್ಸ್ಟ್ ಸಿನಿಮಾ ಇದ್ರೆ ಹೇಳಿ ಸರ್ ಅಂತ. ಸೊ ಹಾಗಾಗಿ ಒಂದು ರೋಲ್ ಯಾವ್ದಾದ್ರು ಇದ್ರೆ ಹೇಳಿ ಸರ್ ಅಂತ ಹೇಳಿದೆ. ಸಂತೋಷ್ ಸರ್ ನಮ್ಗೆ ಬ್ಲಾಸ್ಟ್ ಕೊಟ್ಟಿದ್ದಾರೆ ಸರ್, ಒಂದು ವಿಲನ್ ಪಾತ್ರ ಕೊಟ್ಟು. ಟೀಮ್ ಇಂದಾನೆ ಕಾಲ್ ಬಂತು ಸರ್, ಸಂತೋಷ್ ಆನಂದರಾಮ್ ಸರ್ ಟೀಮ್ ಇಂದಾನೆ ಕಾಲ್ ಬಂತು.
ಸರ್, ಮೆಕ್ಯಾನಿಕಲ್ ಇಂಜಿನಿಯರ್ ಮಾಡಿದ್ರು ಕೂಡ ನೀವು ಸಿನಿಮಾ ರಂಗಕ್ಕೆ ಹೇಗೆ ಬಂದ್ರಿ ಸರ್?
ಸರ್, ನಾವು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿರೋದೇ ಸಿನಿಮಾ ರಂಗಕ್ಕೆ ಬರಕ್ಕಾಗ್ಲಿ ಅಂತ. ನಮ್ಮ ತಂದೆ ತಾಯಿ ಇಲ್ಲ ಒಂದ್ ಡಿಗ್ರಿ ಇರ್ಲಿ, ನಾನು PUC ಮುಗಿಸ್ತಿದ್ದಂಗೆ ನಾನು ಹೇಳ್ಬಿಟ್ಟಿದ್ದೆ, ಇಲ್ಲ ಇಲ್ಲ ನಾನು ಸಿನಿಮಾನೇ ಮಾಡೋದು, ಸಿನಿಮಾ ಇಂಡಸ್ಟ್ರಿಗೆ ಹೋಗೋದು ಅಂತ. ಬಟ್ ಏನಾದ್ರು ಡಿಗ್ರಿ ಇರ್ಲಿ ಅಂತ ತಂದೆ ತಾಯಿಗೆ ಭಯ ಇರುತ್ತಲ್ಲ ಸರ್. ಸೊ ಹಂಗಾಗಿ ತಂದೆ ತಾಯಿಗೆ ಒಂದು ಡಿಗ್ರಿ ಇದ್ರೆ ಮಗಂಗ್ ಒಂದ್ ಸೇಫ್ಟಿ ಇರುತ್ತೆ ಅನ್ನೋದು ಅವ್ರ ಮೈಂಡ್ ಸೆಟ್ಗೆ. ನಮ್ಗೆ ಯಾವ ಸೇಫ್ಟಿ ಬೇಕು, ನಾವು ಸಿನಿಮಾದಲ್ಲಿ ಹೋಗೋರು, ನಮ್ಗೆ ಯಾವ್ದು ಬೇಡ ಅಂತ ನಮಗೆ. ಬಟ್ ಹಾಗಾಗಿ ತಂದೆ ತಾಯಿ ನನಗ್ ಸಿನಿಮಾದಲ್ಲಿ ಬಿಡೋದಿಕ್ಕೆ ನಾವು ಇಂಜಿನಿಯರಿಂಗ್ ಮಾಡಿದ್ದು. ಇಂಜಿನಿಯರಿಂಗ್ ಆದ್ಮೇಲೆ ಹಂಗೆ ಸಿನಿಮಾ ಕಂಟಿನ್ಯೂ ಮಾಡಿದೆ ಸರ್.
ಯುವ ಸಿನಿಮಾಗೆ ನೀವು ವಿಲನ್ ಅಂತ ಆಯ್ಕೆ ಆದ್ಮೇಲೆ ನಿಮ್ಮ ರಿಯಾಕ್ಷನ್ ಹೇಗಿತ್ತು ಸರ್?
ನನ್ಗೆ ರಿಯಾಕ್ಷನ್ಗಿಂತ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಸರ್ ಅದು. ಯಾಕಂದ್ರೆ ಯುವ ಸರ್ದು ಒಂದು ಟೀಸರ್ ಬಿಟ್ಟಿದ್ರು, ಯುವ ರಣಧೀರ ಕಂಠೀರವ ಅಂತ. ಆ ಟೀಸರ್ ಅಲ್ಲಿ ಯುವ sir extraordinary acting, extraordinary stunt ಮಾಡಿದ್ರು. ಸೊ ಈಗ ನಾವು ವಿಲನ್ ಅಂದ್ಮೇಲೆ ನಮಗೂ ಫೈಟು, ಸ್ಟಂಟ್ ಎಲ್ಲ ರಿಕ್ವೈರ್ಮೆಂಟ್ ಇರುತ್ತೆ, ಫಾಲಿಂಗ್ಸ್ ಎಲ್ಲ. ಸೊ ಹಂಗಾಗಿ ಏನೇನ್ ಪ್ರಿಪೇರ್ ಆಗ್ಬೋದು ಅನ್ನೋದು ನನಗೆ ಅದ್ ನನಗೆ ಫಸ್ಟ್ ಮೈಂಡಿಗೆ ಬಂತು. ರೋಲ್ ಬಂದಿದ ತಕ್ಷಣ ಯಾವ ತರ ಪ್ರಿಪೇರ್ ಆಗ್ಬೋದು, ಏನ್ ಕ್ಯಾರೆಕ್ಟರ್ೈಸೇಷನ್ ಹೆಂಗ್ ಇಂಪ್ರೂವ್ ಮಾಡ್ಕೋಬಹುದು, ಏನ್ ಹೊಸತನ ತರ್ಬೋದು ಆ ಕ್ಯಾರೆಕ್ಟರ್ ಅಲ್ಲಿ ಅಂತೆಲ್ಲ ನನ್ನ ಮೈಂಡಿಗೆ ಬಂತು. ಸೊ ಅಲ್ಲಿಂದ ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ಕೊಂಡೆ ಸರ್.
ಸರ್, ಯುವ ಸರ್ ಜೊತೆ ಫೈಟ್ ಅನುಭವ ಹೇಗಿತ್ತು ಸರ್ ನಿಮ್ಗೆ?
ಸರ್ ಅದು ಎಕ್ಸ್ಟ್ರಾರ್ಡಿನರಿ. ಯಾಕಂದ್ರೆ ನಾನು ಯುವರತ್ನದಲ್ಲಿ ಅಪ್ಪು ಸರ್ ಫೈಟ್ ಮಾಡ್ಬೇಕಾದ್ರೆ ನೋಡ್ತಿದ್ದೆ. ನಾನು ಸ್ಟೂಡೆಂಟ್ ಆಗಿದ್ದೆ ಸರ್, ನಂದೇನ್ ಫೈಟ್ ಸೀಕ್ವೆನ್ಸ್ ಇರ್ಲಿಲ್ಲ. ಆ ಫೈಟ್ ನ ನೋಡ್ತಿದ್ದೆ. ನೋಡಿದಾಗ ಅಪ್ಪು ಸರ್ ಕೊಡ್ತಿದ್ದು ಫಿನಿಶಿಂಗು ಎಲ್ಲ ಎಕ್ಸ್ಟ್ರಾರ್ಡಿನರಿ ಆಗಿರ್ತಿತ್ತು. ಸೊ ಇವಾಗ ಯುವ ಸರ್ನ ಅದೇ ತರ ನೋಡಿದಾಗ ಫಿನಿಶಿಂಗ್ ಬೇರೆ ತರ ಇದೆ, ಬಟ್ ಆ ವೈಬ್ ಅದೇ ಇದೆ ಸರ್. ಅಂದ್ರೆ ಆ ಫೋರ್ಸು, ಆ ಎನರ್ಜಿ ಎಲ್ಲ ಎಕ್ಸ್ಟ್ರಾರ್ಡಿನರಿ ಆಗಿದೆ ಸರ್.
ಸಂತೋಷ್ ಸರ್ ಜೊತೆ ಎರಡು ಸಿನಿಮಾ ಮಾಡಿದೀರಾ, ಮುಂದೆನೂ ಏನಾದ್ರು ಅವ್ರ ಜೊತೆ ಕೆಲಸ ಮಾಡುವ ಅವಕಾಶ
ಸರ್ ಸಂತೋಷ್ ಸರ್ ಬಾ ಇದೊಂದು ಕ್ಯಾರೆಕ್ಟರ್ ಇದೆ ಅಂತ ಹೇಳಿದ್ರೆ ಸಾಕು ಸರ್, ನಾವು ಬಂದ ಆಕ್ಟಿಂಗ್ ಮಾಡಿದ್ವಿ ಸರ್ ಅವ್ರ ಜೊತೆ.
ಏನಾದ್ರು ಮುಂದೆ ಏನಾದ್ರು ಹೇಳಿದಾರ ನೆಕ್ಸ್ಟ್ ಫಿಲಮ್?
ಸರ್ ಸದ್ಯ ಕೇಳಿಲ್ಲ, ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಸಂತೋಷ್ ಸರ್ ಎಲ್ಲಾ ಸಿನಿಮಾಗಳಲ್ಲೂ ಒಂದ್ಸತಿ ಒಬ್ರು ಕ್ಯಾರೆಕ್ಟರ್ ಅಲ್ಲಿ ಫಿಕ್ಸ್ ಆದ್ರೆ ಅವ್ರ ಕ್ಯಾರೆಕ್ಟರ್ ಮಾಡಿಸ್ತಾ ಇರ್ತಾರೆ ಅವ್ರ ಕೈಲಿ. ಸೊ ಹೋಪ್ಫುಲಿ ಸಂತೋಷ್ ಸರ್ ಮುಂದಿನ ಚಿತ್ರಗಳಲ್ಲೂ ಕ್ಯಾಸ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ
ಈ ಸಿನಿಮಾದಲ್ಲಿ ನಿಮ್ಮ ಹೇರ್ ಸ್ಟೈಲ್ ತುಂಬಾ ಡಿಫ್ರೆಂಟ್ ಆಗಿದೆ ಸರ್, ಅದಕ್ಕೋಸ್ಕರ ಎಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಸರ್?
ಸರ್. ಇದು ಒಂದು ಸತಿ ಗೋವಾಗ್ ಹೋಗಿದಾಗ ಬೇರೆ ಶೂಟಿಗೆ ಹೋಗಿದ್ದೆ ಗೋವಾಗೆ. ಅವಾಗ ಒಂದ್ ಚಿಕ್ಕ ಬ್ರೇಡಿಂಗ್ ಮಾಡಿಸಿದ್ವಿ, ಸುಮ್ನೆ ಕೂದಲು ಎಣಿಸ್ಬಿಟ್ಟು ಫೋಟೋ ತೆಕ್ಕೊಂಡಿದ್ದೆ. ಆಫ್ಟರ್ ಕ್ಯಾರೆಕ್ಟರ್ ಸೆಲೆಕ್ಷನ್ ನಾನು ಟೀಮಿಗೆ ತೋರಿಸಿದ್ದೆ, ಈ ತರ ಏನ್ ಅನ್ಸುತ್ತೆ ಸರ್ ಇದು, ಈ ತರ ಏನೋ ಟ್ರೈ ಮಾಡ್ಬೋದಾ ಅಂತ. ಸೊ ಇಲ್ಲ, ಇದೊಂದ್ ಚೂರ್ ನಾರ್ಮಲ್ ಬ್ರೇಡಿಂಗ್ ತರ ಇದೆ, ಚೂರ್ ಫೈನ್ ಟ್ಯೂನ್ ಮಾಡ್ಬೋದು ನೋಡಿ ಟ್ರೈ ಮಾಡಿ ಅಂದ್ರು. ಸೊ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಮೂರ್ ತರ ಬ್ರೇಡಿಂಗ್ ಇದೆ ಸರ್. ಒಂದು ಬ್ರೇಡಿಂಗು, ನಾರ್ಮಲ್ ಬ್ರೇಡಿಂಗು, ಒಂದು ಕಾರ್ನ್ ರೋಸ್, ಇನ್ನೊಂದು ಬಂದು ಡ್ರೆಡ್ ಲಾಕ್ಸ್ ಅಂತ. ಸೊ ಇದು ಕಾರ್ನ್ ರೋಸ್ ಅಂತ sir, it's an African cornrow. So ಅದಕ್ಕೆ ಯಾರು ಆಫ್ರಿಕನ್ಸ್ ಈ ಕಾರ್ನ್ ರೋಸ್ ನ ಮಾಡ್ತಾರೆ ಅಂತ ಹುಡುಕಿ ಅವ್ರ ಹತ್ರ ಹೋಗಿ ಕಾರ್ನ್ ರೋಸ್ ಮಾಡ್ಸಿದ್ದೆ. ಒಬ್ರು ವೇಲುಕುಮಾರ್ ಅಂತ ನಮ್ ಡ್ಯಾನ್ಸ್ ಮಾಸ್ಟರ್ ಇದ್ದಾರೆ. ಸೊ ಅವ್ರಿಗೆ ಈ ಟಚ್ ಇತ್ತು, ಅವ್ರ ಮೂಲಕ ಈ ಹೇರ್ ಸ್ಟೈಲು ಇಂಟ್ರೊಡ್ಯೂಸ್ ಆಯ್ತು.
ಸರ್, ಈಗ ನೀವು ಯುವದಲ್ಲಿ ವಿಲನ್ ಆಗಿ ಮಾಡಿದೀರಾ, ಈ ನಿಮ್ಮ ಕಷ್ಟದ ದಿನಗಳಲ್ಲಿ ಹಿಂದೆ ನಿಮ್ಮ ಸ್ನೇಹಿತರು ಯಾರಾದ್ರೂ ನಿಮ್ ಜೊತೆ ನಿಂತ್ಕೊಂಡಿದ್ರಾ ಆ ಟೈಮಲ್ಲಿ?
ಸರ್ ನನಗೆ ಆಲ್ಮೋಸ್ಟ್ ಎಲ್ಲಾ ಸ್ನೇಹಿತರೆ ಸರ್ ಸಪೋರ್ಟ್ ಮಾಡಿರೋದು. ಸ್ನೇಹಿತರು, ನಮ್ಮ ಅಕ್ಕಪಕ್ಕ ಇರೋ ಬಳಗ. ಆಮೇಲೆ ಸರ್ ಎಷ್ಟೊಂದ್ ಜನ ಹೇಳ್ತಾರೆ ಇಂಡಸ್ಟ್ರಿಯಲ್ಲಿ ಯಾರು ಸಪೋರ್ಟ್ ಮಾಡಲ್ಲ. ಯಾರು ಸರ್ ಹೇಳಿದ್ದು? ಇಡೀ ಇಂಡಸ್ಟ್ರಿ ಸಪೋರ್ಟ್ ಮಾಡುತ್ತೆ ಸರ್. ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಇದೆ, ನಿಮಗ್ ಬೆಳೆಯೋ ಅರ್ಹತೆ ಇದೆ ಅಂದ್ರೆ ಇಡೀ ಇಂಡಸ್ಟ್ರಿ ಸಪೋರ್ಟ್ ಮಾಡ್ತಾರೆ ಸರ್. ಶ್ರೀಮುರಳಿ ಅಣ್ಣ ಆಗಿರ್ಲಿ, ಪ್ರೇಮ್ ಸರ್ ಆಗಿರ್ಲಿ, ಅಜಯ್ ರಾವ್ ಸರ್ ಆಗಿರ್ಲಿ, ಇವರೆಲ್ಲರೂ they always wish great things to me. ಆಮೇಲೆ ನಮ್ಮ ಕಿಟ್ಟಿ ಸರ್ ಜಿಮ್, ನಾವು ಅವ್ರ ಜಿಮ್ಗೆ ಹೋಗೋದು ಮಸಲ್ ಪ್ಲಾನೆಟ್. ನಮ್ ಕಿಟ್ಟಿ ಸರ್ ಅಷ್ಟೇ, ನೀವು ಮಾಡಿ ನಿಮ್ಮಲ್ಲಿ ಇದೆ ಅಂತೇಳಿ ಪಾಪ ಅವರು ಎಷ್ಟೊಂದ್ಸಲಿ ಜಿಮ್ ಕ್ಲೋಸ್ ಆದಾಗೆಲ್ಲ ಪಾಪ ಹುಡುಗರು ಓಪನ್ ಮಾಡಿಸಿ ಜಿಮ್ ಎಲ್ಲ ನಮ್ಗೆ ವರ್ಕೌಟ್ ಮಾಡಕ್ಕೆಲ್ಲ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಇವರೆಲ್ಲರೂ ಎಲ್ಲಾ ಸಪೋರ್ಟ್ ಸಮೇತ ಸರ್. ಒಬ್ರೇ ಇಲ್ಲಿ ಬಂದು ಏನು ಮಾಡಕ್ಕಾಗಲ್ಲ, ಒಂದು ತಂಡ ಇರ್ಬೇಕು, ಜೊತೆಗೆ ಒಂದು ಫೋರ್ಸ್ ಇರ್ಬೇಕು. ಎಲ್ಲ ಜನರು ಸೇರಿ ಅವರೆಲ್ಲ ಒಂದ್ ಸಪೋರ್ಟ್ ಮಾಡಿರೋದಕ್ಕೆ ನಾವ್ ಇವತ್ತು ಇಲ್ಲಿ ಬಂದು ಹೋಗ್ತಿದ್ದೀನಿ ಸರ್.
ಸರ್, ಅವಾಗ ಅಪ್ಪು ಸರ್ ಜೊತೆ ಆಕ್ಟ್ ಮಾಡಿದೀರಾ, ಇವತ್ತು ಯುವ ಅವ್ರ ಜೊತೆ ಆಕ್ಟ್ ಮಾಡಿದೀರಾ, ಅವರಿಬ್ಬರ ಜೊತೆ ಮಾಡ್ಬೇಕಾದ್ರೆ ಡಿಫ್ರೆನ್ಸ್ ಏನಾದ್ರು ತೋರ್ತಾ ಸರ್ ನಿಮ್ಗೆ?
ಸರ್ ಅದೇ ಅವ್ರ ಮ್ಯಾನರಿಸಮ್ ಸ್ಟೈಲ್ ಡಿಫ್ರೆನ್ಸ್ ಇದೆ ಸರ್. ಅಂದ್ರೆ ಯುವ ಸರ್ ಯೂನಿಕ್ನೆಸ್ ಇದೆ, ಅಪ್ಪು ಸರ್ ಬೇರೆ ತರ ಯೂನಿಕ್ನೆಸ್ ರಿಜಿಸ್ಟರ್ ಆಗಿತ್ತು. ಬಟ್ ಕ್ಯಾರೆಕ್ಟರ್ ವೈಸ್ ಅಂದ್ರೆ ಅವರು real life character same sir. Appu sir, Yuva sir ಇಬ್ರು both are very humble, very down to earth. And ಒಬ್ಬ ಮನುಷ್ಯನ ಜೊತೆ ಮಾತಾಡೋ ರೀತಿ ಇದೆಯಲ್ಲ ಸರ್, ಅದು ಆ ರಕ್ತಗತವಾಗಿ ಅವ್ರಿಗೆ ಬಂದ್ಬಿಟ್ಟಿದೆ ಸರ್. ಸೊ ಹಂಗಾಗಿ ದೊಡ್ಡ ಮನೆಯವರು ಎಲ್ಲಾರು ಅದೇ ರೀತಿಯಲ್ಲಿ ಪ್ರೀತಿಯಲ್ಲಿ ಒಂದ್ ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಾರೆ ನಮ್ಗೆ. ಹಾಗಾಗಿ ಇಬ್ರು ಆ ಕ್ಯಾರೆಕ್ಟರ್ ವೈಸ್ ಸೇಮ್ ಇದೆ, but acting wise, stunt wise ಎಲ್ಲ ಫಿನಿಶಿಂಗು ಆಮೇಲೆ ಮ್ಯಾನರಿಸಮ್ ಡಿಫ್ರೆಂಟ್ ಇದೆ
ಸಿನಿಮಾ ನೋಡಿ ಪ್ರೇಕ್ಷಕರು ಏನಾದ್ರು ನೇರವಾಗಿ ನಿಮ್ ಜೊತೆ ಏನಾದ್ರು ಹೇಳಿದಾರ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ?
ಸರ್. ಸುಮಾರು ಜನ ಸರ್, ಸುಮಾರು ಜನ. ಎಷ್ಟೊಂದ್ ಸತಿ ನಾನು ಊಟಕ್ಕೆ ಹೋದಾಗ ಈಚೆ ಹೋಟ್ಲಲ್ಲೆಲ್ಲ ರೆಕಗ್ನೈಸ್ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದೀರಾ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ ಸರ್. ಇಷ್ಟು ವರ್ಷ ನಾವೇನ್ ಕಷ್ಟಪಟ್ಟಿರ್ತೀವಿ, ಏನ್ ಎಫರ್ಟ್ ಹಾಕಿರ್ತೀವಿ, ಅದ್ರ ಹಿಂದೆ ಎಷ್ಟು ಜನ ನಮ್ಗೆ ಹಂಗ್ಸಿರ್ತಾರೆ, ಎಷ್ಟು ಜನ ನಮ್ಗೆ ಇಲ್ಲಿ ನಿನ್ ಕೈಲಿ ಆಗಲ್ಲ ಅಂತ ಹೇಳಿರ್ತಾರೆ, ಅದೆಲ್ಲ ಮರ್ತೋಗುತ್ತೆ ಸರ್. ಜನರು ಆ ಪ್ರೀತಿ, ಅವ್ರ ವಿಶ್ವಾಸ ಹಾಗೂ ಅವ್ರ ಆಶೀರ್ವಾದ ಸದಾ ಚಿರಋಣಿ ಸರ್.
ಯುವ ಸಿನಿಮಾ ನೋಡಿ ತುಂಬಾ ನಿರ್ದೇಶಕರಿಗೆ ಕಾಯ್ತಾ ಇರ್ತಾರೆ ನಿಮ್ಮನ್ನೇ ಹಾಕೊಳ್ಬೇಕು ಅಂತ. ಆ ಮುಂದಿನ ಸಿನಿಮಾದ ಬಗ್ಗೆ ಏನಾದ್ರು ಪ್ರಿಪರೇಷನ್ ಏನಾದ್ರು ನಡೀತಾ ಇದೆ
ಸರ್? ಅದೇ ನಾನು ಸ್ಕ್ರಿಪ್ಟ್ ಮತ್ತೆ ಕ್ಯಾರೆಕ್ಟರ್ ಮೇಲೆ ಒಂದು ಕ್ಯಾರೆಕ್ಟರ್ ವೇಟೇಜ್ ಇದ್ರೆ ಎಂತ ಕ್ಯಾರೆಕ್ಟರ್ ಆಗಿದ್ರು ಮಾಡೋಣ ಅಂತ, ಒಂಚೂರು ವಿಭಿನ್ನತೆ ಇದ್ರೆ ಕ್ಯಾರೆಕ್ಟರ್ ಅಲ್ಲಿ ನನಗೆ ಪ್ರಿಪರೇಷನ್ ಒಂದ್ ಮಜಾ ಬರುತ್ತೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಹೊಸ ನಿರ್ದೇಶಕರಾಗಿರ್ಲಿ ಇಲ್ಲ ರಿಜಿಸ್ಟರ್ಡ್ ಡೈರೆಕ್ಟರ್ಸ್ ಆಗಿರ್ಲಿ, ಯಾರೇ ಇದ್ರು ಸಿನಿಮಾ ಮಾಡಕ್ ರೆಡಿ. ಹೇಳಿದ್ನಲ್ಲ ಸರ್, ನಮ್ಗೆ ಹಸುವಿದೆ. ಸೊ ಹಾಗಾಗಿ ಅನ್ನ ಹಾಕಿದ್ರೆ ಏನನ್ನ, ಚಿತ್ರಾನ್ನ ಹಾಕಿದ್ರು ಜೈ, ಬಿರಿಯಾನಿ ಹಾಕಿದ್ರು ಜೈ.
ಸರ್? ಯುವ ಸರ್ ಬಗ್ಗೆ ಏನ್ ಹೇಳ್ತೀರಾ
Sir? Yuva sir, he is a super star in and out, in on frame, outside frame, everywhere he is a superstar sir. And for me, he's treated me like an elder brother and ನನಗೆ ಒಬ್ರು ಗೈಡು, ಆಮೇಲೆ he was like a friend. But at the end of the day, he is my first villain's first hero, my hero.
Sir? ನಿಮ್ಮ ಮುಂದಿನ ಸಿನಿಮಾ ಹೇಗಿರುತ್ತೆ ಸರ್?
Sir script ಮೇಲೆ ಡಿಪೆಂಡ್ ಆಗುತ್ತಲ್ಲ ಸರ್ ಮುಂದಿನ ಸಿನಿಮಾ ಹೇಗಿರುತ್ತೆ ಅಂತ. But graph wise inclined graph ಅಲ್ಲಿ ಹೋಗೋಣ ಅಂತ ಸರ್. ಅಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದೆ, ಆಮೇಲೆ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದೆ, ಆಮೇಲೆ ಚಿಕ್ಕ ಪಾತ್ರಗಳಲ್ಲಿ ಕಾಣಿಸ್ಕೊಳಕ್ ಶುರು ಆದೆ, ಒಂದಷ್ಟು ಡೈಲಾಗ್ಸ್ ಬಂತು. ಆಮೇಲೆ ಇವಾಗ ನೆಗೆಟಿವ್ ರೋಲ್ ಮಾಡಿದೀನಿ. ಸೊ ನೆಗೆಟಿವ್ ರೋಲ್ ಅಲ್ಲಿ ಇನ್ನೊಂಚೂರು ವೇಟೇಜ್ ಇರುವಂತ ಕ್ಯಾರೆಕ್ಟರ್ಗಳು ಮಾಡ್ತೀನಿ. ಲೀಡ್ ಆಗಿ ಬಂದ್ರು ಮಾಡಕ್ಕೆ ತಯಾರಿ ಮಾಡ್ಕೊಂಡಿದೀವಿ. ಡ್ಯಾನ್ಸ್, ಸ್ಟಂಟ್, ಫೈಟ್, ಆಕ್ಟಿಂಗ್ ಕೂಡ. ಈ ಪ್ರಿಪರೇಷನ್ ಸರ್, ಕಲಿಕೆ is a process. So ಅದ್ರ ಜೊತೆಗೆ ಏನೇ ಪಾತ್ರ ಬಂದ್ರು ಮಾಡೋಣ ಅಂತೀನಿ
ಸರ್. ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳ್ತೀರಾ ಸರ್?
ಸರ್. ಎಲ್ಲಾ ವೀಕ್ಷಕರಿಗೂ ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ ಹಾಗೂ ನಿಮ್ಮ ಆಶೀರ್ವಾದಕ್ಕೆ ನಾನು ಎಂದೆಂದಿಗೂ ಚಿರಋಣಿ. ಎಲ್ಲ ಕಾರ್ಮಿಕರು, ಎಲ್ಲ ಕಷ್ಟಪಡೋರು, ಎಲ್ಲ ಮಾಸ್ ಆಡಿಯನ್ಸ್, ಕ್ಲಾಸ್ ಆಡಿಯನ್ಸ್ ಎಲ್ಲಾರು ನನಗೆ ವಿಶ್ ಮಾಡಿದೀರಾ. ಯಾರಿಗಾದ್ರೂ ವಿಶಿಗೆ ರಿಪ್ಲೈ ಮಾಡಕ್ ಆಗದೆ ಇದ್ರೆ, ಯಾರಾದ್ರೂ ಫೋನ್ ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ನಿಮ್ಗೆಲ್ಲರಿಗೂ ನಾನು ಎಂದೆಂದಿಗೂ ಚಿರಋಣಿ. ತುಂಬಾ ಧನ್ಯವಾದ.
ಸರ್, ನಮ್ಮ ಚಾನಲ್ ಕಡೆಯಿಂದನೂ ನಿಮ್ಮ ಮುಂದಿನ ಫ್ಯೂಚರಿಗೆ All the best.
Sir, ನಿಮ್ಮ ಚಾನಲ್, ನಿಮ್ಮ ಸಮಯ ಹಾಗೂ ನಿಮ್ಮ ಶ್ರಮ ಹಾಕಿ ನಂದೊಂದು ಇಂಟರ್ವ್ಯೂ ತಗೊಂಡಿದ್ದೀರಾ. ತುಂಬಾ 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 ಧನ್ಯವಾದ ಸರ್.
Thank you.
ಮಸ್ತಾಗಿದೆ sir.